Sullia Sampaje ಗ್ರಾಮದ ಗಡಿಕಲ್ಲಿನಲ್ಲಿ ರಸ್ತೆ ಬದಿಯಲ್ಲಿ ಮಲಗಿದ್ದ ದನಗಳಿಗೆ ಅಮಲು ಬರುವ ಇಂಜೆಕ್ಷನ್ ನೀಡಿದ ಬಳಿಕ ಕಿಡಿಗೇಡಿಗಳು ಅವುಗಳನ್ನು ಬ*ಲವಂತವಾಗಿ ಹಿಡಿದು ಸ್ಕಾರ್ಪಿಯೋ ವಾಹನದಲ್ಲಿ ತುಂಬಿ ಸಾಗಾಟ ಮಾಡ್ತಾ ಇರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಡಿಕಲ್ಲು ಮಸೀದಿ ಪಕ್ಕದಲ್ಲಿ ಪ್ರತಿನಿತ್ಯ ಹತ್ತಕ್ಕೂ ಅಧಿಕ ಜಾನುವಾರುಗಳು ಮಲಗ್ತಾ ಇದ್ದು, ಜೂನ್ ಏಳರಂದು ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಸುಳ್ಯ ಭಾಗದಿಂದ ಬಂದ ಸ್ಕಾರ್ಪಿಯೋ ಕಾರಿನಲ್ಲಿದ್ದ ಕಿಡಿಗೇಡಿಗಳು ಎರಡೂ ದನಗಳಿಗೆ ಅಮಲು ಬರುವ ಇಂಜೆಕ್ಷನ್ ಕೊಟ್ಟು ಬಳಿಕ ಬ*ಲವಂತವಾಗಿ ಇವುಗಳನ್ನು ಹಿಡಿದು ಕಾರಿನಲ್ಲಿ ತುಂಬಿ ಸಾಗಾಟ ಮಾಡಿದ್ದಾರೆ. ಮಸೀದಿ ಬಳಿ ಅನ್ವರ್ ಎಂಬವರ ಮನೆಯಿದ್ದು, ಮನೆ ಮುಂಭಾಗದಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾದಲ್ಲಿ ಈ ದೃಶ್ಯಗಳು ಸೆರೆಯಾಗಿವೆ. ಮೂವರು ವ್ಯಕ್ತಿಗಳು ಆಗಮಿಸಿ ಈ ಕೃತ್ಯ ಎಸಗ್ತಾ ಇರುವುದು ಸಿಸಿಟಿವಿಯಲ್ಲಿ ದಾಖಲಾಗಿದೆ.
ಕರಣ್ ಸಾಲ್ಯಾನ್ ಕರಣ್ ಸಾಲ್ಯಾನವೇ ನೆಕ್ಸ್ಟ್
ಬಡಿ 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 ಬಡಿ.
ಅಪ್ಲೋಡ್ ಗೊಂಡೆ ಎಂ ಸಿ ಎಂ ಸಿ ಕನ್ನಡ ಬೋಡ.
ಬಡಿ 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 ಆ ಪೈಯ ನಾಯಿ ಜಮಪ್ಪ ಬಡಿ ಬಡಿ ತಾಯಿ ಬಡಿ. ಎಂತ?